ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ. ಎಸ್, ನಮ್ಮ ಆರ್ ಸಿ ಬಿ ಬಾರಿ one of the best auction ನ ಮಾಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಟೀಮ್ ಕೂಡ ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಸ್ಟ್ರೆಂತ್, ಎನರ್ಜೆಟಿಕ್ ಟೀಮ್ ಇರುವಂತದ್ದು ನಮ್ಮ ಆರ್ ಸಿ ಬಿದು. ಯಾಕಂತ ಕೇಳಿದ್ರೆ ಕೋರ್ ಟೀಮ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮೇಂಟೈನ್ ಮಾಡಿತ್ತು. ಅದೇ ರೀತಿಯಾಗಿ ಸ್ವಲ್ಪ ಜನರನ್ನ ರಿಲೀಸ್ ಮಾಡಿತ್ತು. ಅದೇ ರೀತಿ one of the best pick ಗಳನ್ನ ಮಾಡಿರೋದು ನಮ್ಮ ಆರ್ ಸಿ ಬಿ. ಮಾಡಿರುವಂತ ಎಂಟು ಕನ್ವಿನ್ಸಿಂಗ್ ಪಿಕ್ ಗಳಲ್ಲಿ ನೋಡ್ತಾ ಇರೋ ಮಟ್ಟಿಗೆ ನಮ್ಮ R C B one of the top four ಅಂತೂ ಬೆಸ್ಟ್ ಆಫ್ the best ಇರೋದು. ನಾಲ್ಕು ಜನ ಅಂತೂ ಸ್ವಲ್ಪ ಡೌನ್ ಅನ್ಕ್ಯಾಪ್ಡ್ ಪ್ಲೇಯರ್ಸ್ ಗಳ ಲಿಸ್ಟ್ ಅಲ್ಲಿ ಬಂದ್ರು ಕೂಡ one of the best picks ಗಳನ್ನೇ ಮಾಡಿರೋದು ನಮ್ಮ ಆರ್ ಸಿ ಬಿ. ಎಲ್ಲೂ ಕೂಡ ಲೂಸ್ ಅಂತೂ ಬಿಟ್ಕೊಟ್ಟಿಲ್ಲ. ಅಂದ್ರೆ ಟೀಮ್ ನ ಸ್ಕ್ವಾಡ್ ನ ನೋಡ್ತಾ ಇರೋ ಮಟ್ಟಿಗೆ ಭರ್ಜರಿಯಾಗಿ ರೆಡಿ ಮಾಡಿರೋದು ಈ ಬಾರಿ ಟೀಮ್ ನ ನೋಡ್ತಾ ಇರೋ ಮಟ್ಟಿಗೆ. ಆದ್ರೆ ಇವಾಗ ಡಿಸ್ಕಷನ್ ಏನಪ್ಪಾ ಅಂತ ಹೇಳಿದ್ರೆ, ಇಷ್ಟೆಲ್ಲ ಈ ರೀತಿ ಪ್ರಿಪ್ರೇಷನ್ ಅನ್ನ ಆರ್ ಸಿ ಬಿ ಯಾವ ಟೈಮಲ್ಲಿ ಮಾಡಿತ್ತು? ಎಸ್, ಎಲ್ಲ ಅಪ್ಡೇಟ್ ಗಳನ್ನ ಕೊಡ್ತಾನೆ ಇತ್ತು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಫಿಷಿಯಲ್ ಅಕೌಂಟ್ ಇಂದ ಕೂಡ. ಇನ್ಸ್ಟಾ ಪೇಜ್ ಅಲ್ಲಂತೂ one of the best update ಗಳನ್ನ ಕೊಡ್ತಾನೆ ಇತ್ತು. ನಾವು ಯಾವ ರೀತಿ ಸ್ಟ್ರಾಟಜೀಸ್ ಗಳನ್ನ ಮಾಡ್ತಾ ಇದ್ವಿ, ಪ್ಲಾನ್ ಯಾವ ರೀತಿ ಮಾಡ್ತಾ ಇದ್ವಿ, ಇದೆಲ್ಲದೂ ಕೂಡ ಇವಾಗ ಹೊರಗಡೆ ಬಂದಿರೋದು ಅಂತಾನೆ ಹೇಳ್ಬೋದಾಗಿದೆ. ಅಫಿಷಿಯಲ್ ಅಕೌಂಟ್ ಬಂದಿರುವಂತ ಕನ್ಫರ್ಮಿಟಿಗಳ ಪ್ರಕಾರ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನೇ ಈ ಬಾರಿ ಆಕ್ಷನ್ ಹೋಗಿತ್ತಲ್ಲ, ಅದೆಲ್ಲ ಪ್ಲೇಯರ್ಸ್ ಗಳು, ಪ್ಲೇಯರ್ಸ್ ಅಂತ ಅಲ್ಲ, ಒಟ್ನಲ್ಲಿ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನ ಸ್ಟಾಫ್ಸ್ ಗಳು ಎಲ್ಲರೂ ಕೂಡ ಡಿಸೈಡ್ ಮಾಡ್ಕೊಂಡು ಇವಾಗ ಆಪ್ಷನ್ ಹಾಕೊಂಡೆ ಹೆರ್ಗಟೆ ಬಿಟ್ಟಿರೋ ಬಿಟ್ಟಿರೋದು. ಏನೇನೆಲ್ಲ ಆಗಿತ್ತು ಈ ಬಾರಿ I P L auction time ಅಲ್ಲಿ, ನಮ್ಮ ಆರ್ ಸಿ ಬಿ ಯಾವ ರೀತಿ ಪ್ಲಾನ್ ನ ಮಾಡ್ಕೊಂಡು ಸ್ಟ್ರಾಟಜೀಸ್ ಗಳು ಯಾವ ರೀತಿ ಮಾಡ್ಕೊಂಡು ಹೋಗಿದ್ದೇವೆ, ಅದೇ ರೀತಿಯಾಗಿ ಅದ್ರ ತಕ್ಕಾಗಿ ನಮ್ಮ ಆರ್ ಸಿ ಬಿ ಯಾವ ರೀತಿ ಪಿಕ್ ಗಳನ್ನ ಮಾಡಿತ್ತು ಅನ್ನೋದನ್ನ ಅದನ್ನೇ ತಿಳಿಸ್ಕೊಳ್ಳಿಕ್ಕೆ ವಿಡಿಯೋ ಮಾಡಿರೋದು. ಅದಕ್ಕೂ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಇದೆ, ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಹೋಗೋದ್ರೆ ಮೊದಲನೇದಾಗಿ ಸ್ಟ್ರೇಟ್ ಅವೇ ಹೋಗೋಣ. ಮೊದಲನೇದಾಗಿ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಕಡೆ ಬರೋದಾದ್ರೆ, ಮೊದಲನೇದಾಗಿ ಆಂಡಿ ಫ್ಲವರ್ ಹೆಡ್ ಕೋಚ್ ಹಾಕೊಂಡು, ಡಿ ಕೆ ಅವರು ಮೆಂಟರ್ ಹಾಕೊಂಡು, ಅದೇ ರೀತಿಯಾಗಿ ಬೋಟ್ಸ್ ಅವರು ಅಂಡ್ ಕೊನೆಯಲ್ಲಿ ರಾಜೇಶ್ ಅವರು ಮೆನನ್ ಅವರು. ಎಸ್, ಇದು ನಮ್ಮ R C B main account support staff ಅಂತ ತಿಳ್ಕೊಳ್ಳಿ. ಮೇನ್ ಅಕೌಂಟ್ ಇವರೇನಿದ್ದಾರೆ Andy Flower and D K ಅವರ ಮೈಂಡ್ ಸೆಟ್ ಅಂಡ್ ಎಂ ಬೋಟೆ ಅವ್ರದ್ದು one of the best motivation ಅವ್ರು ರಾಜೇಶ್ ಮೆನನ್ ಅವರು ಕೂಡ ಇನ್ಕ್ಲೂಡ್ ಹಾಕೊಂಡಿದ್ದಾರೆ. ಇವರೆಲ್ಲ ಹೇಳಿರೋ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಆರ್ ಸಿ ಬಿಗೆ ಮೇನ್ ಹಾಕೊಂಡು ಫಸ್ಟ್ ಪ್ರಿಪ್ಲಾನ್ ಆಗಿರೋದು ವೆಂಕಟೇಶ್ ಅಯ್ಯರ್ ಅವರು. ಹೌದು, ಇವರು ಫಸ್ಟ್ ಚಾಯ್ಸ್ಗೆ ಹೋದ್ ಸೀಸನ್ ಹೋಗಿದ್ರು, ಇಪ್ಪತ್ಮೂರು ಕೋಟಿ ತನಕನೇ ಕೂಡ ಹೋಗಿದ್ರು. ಅದೇ ಪುಣ್ಯ, ಅದು ಯಾವ್ದೋ ದೇವ್ರ ದಯಿಂದ ಅಂತೂ ನಾವು ತೆಗೆದುಕೊಳ್ಳಿಲ್ಲ. ಅದೇ ಈ ಸೀಸನ್ ಸ್ವಲ್ಪ ಕನ್ವಿನ್ಸಿಂಗ್ ಆಗಿ ವೆಂಕಟೇಶ್ ಅಯ್ಯರ್ ಅವರು ಎಲ್ಲ ಲೀಗಲ್ ಎಲ್ಲ one of the best performance ನ ಕೊಡ್ತಾ ಇದ್ರು. ಕೆ ಸಿ ಎಲ್ ಲೀಗಲ್ ಆಗಿರ್ಬೋದು, ಅದೇ ರೀತಿಯಾಗಿ ರಣಜಿ ಟ್ರೋಫಿಲ್ ಆಗಿರ್ಬೋದು, ಅದೇ ರೀತಿಯಾಗಿ ಮಹಾರಾಜ ಟ್ರೋಫಿ ಎಲ್ಲ ಕಡೆ one of the best performance ನೇ ಹೆಚ್ಚಿನಾಗಿ ವೆಂಕಟೇಶ್ ಅಯ್ಯರ್ ಅವರು ಕೊಡ್ತಾನೆ ಇರೋದು. ಮತ್ತೆ ನಮ್ಮ ಆರ್ ಸಿ ಬಿ ಮೊನ್ನೆ ಮೊನ್ನೆ ಮ್ಯಾಚ್ ಅಲ್ಲಿ ಒಂದು ಎಪ್ಪತ್ತು ಪ್ಲಸ್ ರನ್ಸ್ ನಾನು ಹೊಡೆದಿರೋದು. ಮೇನ್ ಹಾಕೊಂಡು ಆಲ್ರೌಂಡಿಂಗ್ ಥಾಟ್ ಆಗಿರೋದ್ರಿಂದ ನಮ್ಮ ಆರ್ ಸಿ ಬಿಗೆ ಬೇಕೇ ಬೇಕಾಗಿತ್ತು ಅಂತ ಇವ್ರು ಹೇಳಿರೋದು. ರಾಜೇಶ್ ಮೆನನ್ ಅವರು ಆಪ್ಷನ್ ಹಾಕೊಂಡು ಅವರೇ ಹೇಳಿರೋದು. ಇದೆಲ್ಲದೂ ಕೂಡ ಸ್ಟ್ರಾಟಜೀಸ್ ಗಳನ್ನ ನಾವು ಪ್ರೀ ಪ್ಲಾನ್ ಮಾಡ್ಕೊಂಡು ಒಂದ್ ಹಾಕೊಂಡು ಆಲ್ರೌಂಡರ್ಸ್ ಕಡೆ ಇಂಡಿಯನ್ ಆಲ್ರೌಂಡರ್ಸ್ ಅಲ್ಲಿ ವೆಂಕಟೇಶ್ ಅಯ್ಯರ್ ಅವ್ರನ್ನ ಟಾರ್ಗೆಟ್ ಮಾಡ್ಲೇಬೇಕು ಅಂತ ಹೇಳ್ಕೊಂಡು ಇವರು ಡಿಸೈಡ್ ಮಾಡಿದ್ರಂತೆ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಗಳ ಪ್ರಕಾರ. ಅದರದ್ದೇ ಪ್ರಕಾರ ಇಲ್ಲಿ ವೆಂಕಟೇಶ್ ಅಯ್ಯರ್ ಅವ್ರನ್ನ ಪಿಕ್ ಮಾಡ್ಲಿಕ್ಕೆ ಹೋಗಿರೋದು. ಸೆವೆನ್ ಕೋಟಿ ಈಸಿ ವರ್ತ್ ಪ್ರೈಸ್ ಅಲ್ಲಿ ನಮ್ಗೆ ಸಿಕ್ಕೋದು. ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದದ್ದು ಹೈ ರೇಂಜ್ ಅಲ್ಲಿ, ಆದ್ರೆ ಬೇಗನೆ ನಮ್ಮ ಆರ್ ಸಿ ಬಿಗೆ ಸಿಕ್ಕೋದು. ಬೇಗನೆ ಸಿಕ್ಕದಂತೂ ನಾವು ಬಿಡುವಂತ ಚಾನ್ಸೇ ಇಲ್ಲ ಅಂತ ಹೇಳಿ ರಾಜೇಶ್ ಮೆನನ್ ಅವ್ರು ಹೇಳಿದ್ದು ವೆಂಕಟೇಶ್ ಅಯ್ಯರ್ ಅವ್ರ ಬಗ್ಗೆ ಆಯ್ತು. ಅದೇ ರೀತಿಯಾಗಿ ಬ್ಯಾಕಪ್ ಪೇಸರ್ಸ್ ಗಳ ಬಗ್ಗೆನೂ ಕೂಡ ಇವ್ರು ಹೇಳಿರೋದು. ಬ್ಯಾಕಪ್ ಪೇಸರ್ಸ್ ಗಳನ್ನು ಕೂಡ ನಾವು one of the best ಸ್ಕಿಲ್ ಫುಲ್ ಬೌಲರ್ಸ್ ಗಳನ್ನ ಮತ್ತೆ ಅಷ್ಟೊಂದು ಇಲ್ಲಿ ಆಪ್ಷನ್ ಹಾಕೊಂಡಾಗಿರ್ಬೋದು ಅಥವಾ ನಮ್ಮ ಯಾವುದೇ ಒಂದು ಏರಾದಲ್ಲಿ ಪ್ಲೇಯರ್ ಅಂದ್ರೆ ಕ್ಯಾಪ್ ನ ತೆಗೆದುಕೊಂಡು ಆಯಾ ಟೀಮ್ ನಲ್ಲಿ ಮೇನ್ ಮೇನ್ ಬೌಲರ್ ಆಗದೆ ಇರುವಂತ ಅಷ್ಟೊಂದು ಫೇಮಸ್ ಆಗಿರುವಂತ ಬೌಲರ್ ಮೇಲೆ ಹೆಚ್ಚಿನ ನಾವು ಟಾರ್ಗೆಟ್ ಹೋಗ್ತಾ ಇದ್ವಿ. ಅದಕ್ಕಾಗಿ ಇಲ್ಲಿ ನಮ್ಗೆ ನ್ಯೂಜಿಲೆಂಡ್ ನಲ್ಲಿ one of the best bowler ಬೇಕಾಗಿತ್ತು. Number two T twenty bowler ಹಾಕೊಂಡು ತೆಗೆದುಕೊಂಡಿರೋದು ಅದನ್ನು ಕೂಡ ಇವರೇ ಹೇಳಿರೋದು ಅಂತಾನೆ ಹೇಳ್ಬೋದಾಗಿದೆ. ನಾವೆಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡು ಅದರಲ್ಲಂತೂ ಅದಕ್ಕೂ ಹಿಂದ್ಗಡೆ ಯಾರ ಮೈಂಡ್ ಸೆಟ್ ಇರೋದು ಹೇಳಿ, ಒಂದು ಡಿ ಕೆ ಅವರು ಅಂಡ್ ಆಂಡಿ ಫ್ಲವರ್ ಅವರು ಒನ್ ಆಫ್ the best ಎಂಬೋಟೆ ಅವರು ಕೂಡ ಇನ್ಕ್ಲೂಡ್ ಹಾಕೊಂಡಿರ್ತಾರೆ. ಆದ್ರೆ ಡಿ ಕೆ ಅವ್ರ ಮೈಂಡ್ ಸೆಟ್ ಏನು ಉಂಟಲ್ಲ, ಅದ್ರಲ್ಲಂತೂ ಹೋದ್ ಸೀಸನ್ ಬಂದಿರುವಂತ ವಿಡಿಯೋಸ್ಗಳು ಹೊರಗೆ ಬಿಟ್ಟಿರುವಂತದ್ ನೋಡ್ತಾ ಇದ್ರೆ ಇವರೇ ಬೇಕು, ಅವರೇ ಬೇಕು, ಇವರೇ ಬೇಕು, ಅವರೇ ಬೇಕು, ಅವ್ರು ಯಾಕೆ, ಇವ್ರು ಯಾಕೆ, ಅವರೇಜ್ ಅಲ್ಲಿ ಅವ್ರು ಎಷ್ಟು ರನ್ ಹೊಡಿತಾರೆ, ಎಷ್ಟು ಸ್ಟ್ರೈಕ್ ರೇಟ್ ಅಲ್ಲಿ ಹೊಡಿತಾರೆ, ಯಾರ ಹಿಟ್ಟಿಂಗ್ ಎಬಿಲಿಟಿನೇ ಇದೆ, ಒಂದ್ ಅವರ್ಗೆ ಹದಿನಾರು ರನ್ ಹದಿನೇಳು ರನ್ ಅದು ಎಲ್ಲಾನು ಹೋದ್ ಸೀಸನ್ ಎಲ್ಲ ವೈರಲ್ ಆಗೋಗಿತ್ತು ವಿಡಿಯೋನ ಯಾವ ರೀತಿ ನಾವು ಪ್ರೀ ಪ್ಲಾನ್ ಮಾಡಿದ್ವಿ ಅಂತ. ಅದರದ ಪ್ರಕಾರ ಈ ಬಾರಿನೂ ಕೂಡ ಅದೇ ಸೇಮ್ ಸಿಮಿಲರ್ ಹಾಕೊಂಡು ಮಾಡಿರೋದು. ಅದ್ರಲ್ಲಿ ಮೇನ್ ಹಾಕೊಂಡು England one of the best player ನ ತೆಗೆದುಕೊಂಡಿರೋದು, ಅದೇ ರೀತಿ ಮಂಗೇಶ್ ಅವ್ರನ್ನ ತೆಗೆದುಕೊಂಡಿರೋದು, ಎಲ್ಲರನ್ನೂ ಕೂಡ ಇಲ್ಲಿ ತೆಗೆದುಕೊಂಡಿರೋ ಮಟ್ಟಿಗೆ ನೋಡ್ತಾ ಇದ್ರೆ ಅವ್ರು ಎಲ್ಲರನ್ನು ಪ್ರೀ ಪ್ಲಾನ್ ಮಾಡ್ಕೊಂಡೇ ತೆಗೆದುಕೊಂಡಿದ್ದಾರೆ ಅಂತ ಅನಿಸ್ತಾ ಇರೋದು. ಅದೇ ರೀತಿಯಾಗಿ ಸಿಮಿಲರ್ ಆಗೋರ್ನೇ ಕಾಣಿಸ್ಕೊಳ್ತಿರೋದು. ಆ ಪ್ಲೇಯರ್ಸ್ ಗಳ ಸ್ಟ್ರಾಟಜಿಸ್ ಸ್ಟ್ಯಾಟ್ ನೆಲ್ಲ ನೋಡ್ತಾ ಇದ್ರೆ ನಮ್ಮ ಆರ್ ಸಿ ಬಿ ಸ್ಟ್ರಾಟಜಿಸ್ ಗಳು ಕೂಡ ಒನ್ ಆಫ್ the pre plan ತಕ್ಕಾಗೆ ಮೇನ್ ಹಾಕೊಂಡು ಪ್ಲಾನ್ ನ ಮಾಡ್ಕೊಂಡು ಬಂದು ಇಲ್ಲಿ ಪ್ಲೇಯರ್ಸ್ ಗಳನ್ನ ಟಾರ್ಗೆಟ್ ಮಾಡಿರೋದು, ಇಷ್ಟಕ್ಕೆ ತೆಗೆದುಕೊಳ್ಬೇಕು ಅಂತ. ಸ್ಟ್ರಾಟಜಿಸ್ ಗಳು ಕೂಡ ಎಲ್ಲವೂ ಕೂಡ ಇವಾಗ ಲೀಕ್ಔಟ್ ಆಗಿರೋದು. ನಮ್ಮ ಆರ್ ಸಿ ಬಿ ಪ್ಲಾನ್ ಅಂದ್ರೆ ಪ್ಲಾನ್ ಇದು ಎರಡು ವರ್ಷ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನೇ ಮಾಡಿದ್ರು ಕೂಡ ಲಕ್ ನಮ್ಮ ಆರ್ ಸಿ ಬಿ ಕಡೆ ಇರೋದ್ರಿಂದ ಎಲ್ಲವೂ ಕೂಡ ಮೋಟಿವೇಶನ್ ಆಗ್ತಾ ಇರೋದು ಅಂತಾನೆ ಹೇಳ್ಬೋದಾಗಿದೆ. ನೋಡು, ಇದೇ ರೀತಿಯಾಗಿ ಮುಂದುವರಿ. ಒಟ್ನಲ್ಲಿ ಇವಾಗ ಎಲ್ಲ ರಿವೀಲ್ ಆಗಿರೋದು ಏನಪ್ಪಾ ಅಂತ ನಮ್ಮ ಆರ್ ಸಿ ಬಿ ಬರೀ one of the best management, ಅದೇ ರೀತಿ ಸ್ಕ್ವಾಡ್ ನ ಬಿಲ್ಡ್ ಮಾಡಿರೋದ್ರ ಬಗ್ಗೆ ಯಾವ ಕಾರಣ ಪ್ರೀ ಪ್ಲಾನ್ ಯಾವ ರೀತಿ ಪ್ಲಾನ್ ಮಾಡ್ಕೊಂಡು ಬರ್ತಾರೆ ಅನ್ನೋದನ್ನ ತಿಳಿಸ್ಕೊಳ್ಳಿಕ್ಕೆ ಇದು ಹರಿದ್ಬಿಟ್ಟಿತ್ತು, ಅದನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ಹೆಚ್ಚಿನ R C B I P L ಇನ್ಫಾರ್ಮೇಶನ್ಗೋಸ್ಕರ channel ಒಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.